ನಮಸ್ಕಾರ, ನನ್ನ ಹೆಸರು ಎ ಎಂ ರಾಮಕೃಷ್ಣ ಅಂತೇಳಿ, B S C B Ed M L L B. ಬಹುಶಃ ನಾನು ಇಲ್ಲಿ ಮೂವತ್ತು ವರ್ಷ ವಕ್ಕರ ಸಂಘದಲ್ಲಿ ಮುಖ್ಯೋಪಾಧ್ಯಾಯನಾಗಿ, ಫ್ರೀ ಹಾಸ್ಟೆಲ್ ವಾರ್ಡನಾಗಿ, ಇಲ್ಲೊಬ್ಬ ಸ್ಟೂಡೆಂಟಾಗಿ ಸುಮಾರು ವರ್ಷದಿಂದ ಎಪ್ಪತ್ತೆಂಟನೇ ಇಸ್ವಿ ಸಂಘವನ್ನು ನೋಡಿದ್ದೀನಿ. ಹಲವಾರು ಅಧ್ಯಕ್ಷರುಗಳ ಕಾರ್ಯವೈಖರಿ ನೋಡಿದ್ದೀನಿ. ಎರಡು ಸಾವಿರದ ಎಂಟರಿಂದ ಹದಿನಾಲ್ಕರಲ್ಲಿರೋ ಅಧ್ಯಕ್ಷ ಬಂದಾಗ ಮಾಡಿದಂಥ ಕೆಲಸಗಳು ಈಗಲೂ ಸಹ ಇತಿಹಾಸ ಉಳಿದಿದೆ. ಬಹುಶಃ ಇವರು ಸಿಂಡಿಕೇಟ್ ಮಾಡಿ ಗೆದ್ದಾಗ ಹತ್ತು ಜನ ಗೆದ್ದು ಬಂದರು. ಅನಿವಾರ್ಯ ಕಾರಣ ಇವರು ಅಧಿಕಾರಕ್ಕೆ ಬರೋಕ್ಕಾಗಲಿಲ್ಲ. ಈ ಅಧ್ಯಕ್ಷರಿಂದ ಖಂಡಿತ ನಿರೀಕ್ಷೆ ಮಾಡ್ಬೋದು, ಒಳ್ಳೆ ಉತ್ತಮವಾದ ಸಮಾಜ ಸೇವೆಯನ್ನು ಈ ಸಂಘಕ್ಕೆ ಖಂಡಿತ ಮಾಡ್ತಾರೆ. ಸರ್ಕಾರ ಇಪ್ಪತ್ತೊಂದು ಜನ ನೆನ್ನೆ ಅಧಿಕಾರಕ್ಕೆ ಬಂದು ಈಗ ಅಧ್ಯಕ್ಷ ಆಗಿದ್ದಾರೆ. ಇಲ್ಲಿ ಇಪ್ಪತ್ತೊಂದು ಸಹಕಾರ ನೀಡಿದ್ದಾರೆ ಇವ್ರಿಗೆ. ಬಹುಶಃ ನನ್ನ ಪ್ರಕಾರ ಇವರು ಜಮೀನು ತೆಗೆಯೋದಿರ್ಬೋದು, ಕಟ್ಟಡ ಕಟ್ಟೋದಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಲೆಕ್ಚರ್ಗಿರ್ಬೋದು, ಬೋಧಕ ಬೋಧಕ ಎಲ್ಲ ವರ್ಗಕ್ಕೂ ಇವರು ಸಮಾನತೆಯಿಂದ ಕೆಲಸ ಮಾಡ್ತಕ್ಕಂಥ ಖಂಡಿತ ಮಾಡ್ತಾರೆ. ಆ ಆಶಾಭಾವನೆ ನಮಗಿದೆ. ನಾನೊಬ್ಬ ನಿವೃತ್ತ ನೌಕರನಾಗಿ ಹತ್ತಿರದಿಂದ ಇವ್ರು ನೋಡಿದ್ದೀನಿ. ಇವರ ಪ್ರಾಮಾಣಿಕತೆ, ಸಮಾಜ ಕಳಕಳಿ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅಷ್ಟೊಂದು ಅಭಿಮಾನ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅದೊಂದು ಅವಕಾಶ ಸಿಕ್ಕಿದೆ, ಆ ಒಂದು ನಂಬಿಕೆ ನನಗಿದೆ. ಹತ್ತಿರದಿಂದ ಅವ್ರ ಅಧಿಕಾರ ನಾನು ನೋಡಿದ್ದೀನಿ ಒಬ್ಬ ನೌಕರನಾಗಿ. ಹಾಗಾಗಿ ಅವ್ರಿಗೆ ಯಶಸ್ಸು ಸಿಗಲಿ. ನಿಮ್ಮೆಲ್ಲರ ಪತ್ರಿಕಾ ಮಾಧ್ಯಮದಿರ್ಬೋದು, ಟಿ ವಿ ಮಾಧ್ಯಮದಿರ್ಬೋದು, ಎಲ್ಲರೂ ಇದ್ರ ಸಹಕಾರ ಸಹಕಾರವನ್ನು ಕೊಡಬೇಕು ನೀವು. ಕಾರಣ ಏನಪ್ಪ ಅಂದರೆ ಒಳ್ಳೆ ಆಡಳಿತಗಾರರು ಇವರು. ಅದನ್ನು ನೀವು ಭವಿಷ್ಯದಲ್ಲಿ ಬೇಕಾದ್ರೆ ನೀವು ಎರಡು ವರ್ಷ ಆದ್ಮೇಲೆ ಬಂದು ನನಗೆ ಇಂಟರ್ವ್ಯೂ ಮಾಡಿದ್ರು ಆ ಸತ್ಯವನ್ನು ನಾನು ಹೇಳ್ತೀನಿ. ಆ ಕೆಲಸ ಅವ್ರು ಮಾಡೇ ಮಾಡ್ತಾರೆ. ದಯಮಾಡಿ ಇಂಥದ್ದೆಲ್ಲ ಮಾಹಿತಿನ ಸಾರ್ವಜನಿಕರು ಕೊಡಿ. ಕೆಂಚೇಗೌಡ ಅಧ್ಯಕ್ಷದಲ್ಲಿ ಖಂಡಿತ ಮುಂದೆ ಒಳ್ಳೆ ಉತ್ತಮವಾದ ಸಮಾಜ ಸೇವೆ ನಿರೀಕ್ಷೆ ಮಾಡೋದಕ್ಕೆ ನಾನು ಖಂಡಿತವಾಗಿ ಆ ಒಂದು ಭರವಸೆ ನೀಡ್ತಾ ಇದ್ದೀನಿ. ಧನ್ಯವಾದ.